ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ನಿಯಮಿತ ಬಹಳಷ್ಟು ಯೋಜನೆಗಳಿಗೆ, ಅಂದರೆ ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆ ಹಾಗೂ ಇಲ್ಲಿ ಶ್ರಮಶಕ್ತಿ ಸಾಲ ಯೋಜನೆ, ಸ್ವಾವಲಂಬಿ ಸಾರಥಿ ಯೋಜನೆ, ಶ್ರಮಶಕ್ತಿ ವಿಶೇಷ ಮಹಿಳಾ ಯೋಜನೆ, ಗಂಗಾ ಕಲ್ಯಾಣ ಯೋಜನೆ ಹಾಗೂ ವೃತ್ತಿ ಪ್ರೋತ್ಸಾಹ ಯೋಜನೆ ಅಡಿಯಲ್ಲಿ ಬಹಳಷ್ಟು ಜನ ಈ ಒಂದು KMDCಯಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಾ. ಈ ಅಪ್ಲಿಕೇಶನ್ ಹಾಕಿದ ನಂತರ ನಿಮ್ಮ ಲೋನ್ ಸ್ಟೇಟಸ್ ಅನ್ನು ನೀವು ಚೆಕ್ ಮಾಡ್ಕೊಳ್ಳಬೇಕಾಗತ್ತೆ. ಯಾವ ರೀತಿ ನಿಮ್ಮ ಯಾವ ಸ್ಟೇಜಲ್ಲಿ ನಿಮ್ಮ ಒಂದು ಲೋನ್ ಸ್ಟೇಟಸ್ ಇದೆ ಅಂದರೆ ಜಿಲ್ಲಾ ವ್ಯವಸ್ಥಾಪಕರು ಓಕೆ ಮಾಡಿದಾರಾ ಮತ್ತು ಜಿಲ್ಲಾ ಮ್ಯಾನೇಜರ್ ಅವರು ಓಕೆ ಮಾಡಿದಾರಾ, ಈ ರೀತಿ ಬಹಳಷ್ಟು ಜನ ಕೇಳ್ತಾ ಇದ್ದೀರಾ. ನಿಮ್ಮ ಒಂದು KMDC loan ಸ್ಟೇಟಸನ್ನು ಯಾವ ರೀತಿ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ, ಅದರ ಸ್ಟೇಟಸನ್ನು ನೀವು ನಿಮ್ಮ ಮೊಬೈಲಲ್ಲೇ ನೀವು ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟವಾದ ಮಾಹಿತಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ಮುಖ್ಯವಾಗಿ ಪ್ರತಿಯೊಬ್ಬರು ಗಮನಿಸಿ, ನಾನು ತಿಳಿಸಿದ ಪ್ರಕಾರ ನೀವು step by step ಅನುಸರಿಸಿದರೆ ನೀವು ಕೂಡ ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು. ಇಲ್ಲಿ ಒಂದನೇದಾಗಿ ತಿಳಿದುಕೊಳ್ಳಿ, ಇಲ್ಲಿ ಈ ಒಂದು ಎಲ್ಲ ಯೋಜನೆಗಳ ಮಾಹಿತಿ ಒಂದೇ ವೆಬ್ಸೈಟಲ್ಲಿ ಲಭ್ಯವಿದೆ. ಈ ಒಂದು ವೆಬ್ಸೈಟ್ ಡೈರೆಕ್ಟ್ ಲಿಂಕ್ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇನೆ. ಆ ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ಈ ಒಂದು ಇಂಟರ್ಫೇಸಿಗೆ ಬರ್ತೀರಾ. ಓಕೆ, ಯಾವೆಲ್ಲ ಹೊಸ ನೋಡೋರಿದ್ರೆ ಮಿಸ್ ಮಾಡೋದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಅಪ್ಡೇಟ್ಗಳು ನೆಕ್ಸ್ಟ್ ಮುಂದಿನ ವಿಡಿಯೋಗಳಲ್ಲಿ ಬಿಡ್ತಾ ಇರ್ತೀನಿ. ಇಲ್ಲಿ ಏನಿದೆ, ಈ ರೀತಿ ವೆಬ್ಸೈಟ್ ಕಾಣಿಸುತ್ತೆ. ಇದರಲ್ಲಿ ಅರ್ಜಿ ಸಲ್ಲಿಸಿ ಅಂತ ಕ್ಲಿಕ್ ಮಾಡಬೇಕು. ಅರ್ಜಿ ಸಲ್ಲಿಸಿ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್, ಮೊಬೈಲ್ ನಂಬರ್, ಅಂದರೆ ಯಾವ ನಂಬರ್ನಿಂದ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಿದ್ದೀರಿ ಆ ಒಂದು ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಾನು ಒಂದು ನಂಬರ್ ಎಂಟರ್ ಮಾಡ್ತಾ ಇದ್ದೀನಿ. ಈ ಒಂದು ನಂಬರ್ ನಾನು ಎಂಟರ್ ಮಾಡಿದ್ದೀನಿ. ಆಮೇಲೆ ಇಲ್ಲಿ ಸಲ್ಲಿಸಿ ಅಂತ ಕ್ಲಿಕ್ ಮಾಡಬೇಕು. ಸಲ್ಲಿಸಿ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ನಂಬರ್ಗೆ ಒಂದು OTP ಬರುತ್ತೆ. OTP ಬಂದಿದೆ ನೋಡಿ, OTP ಇಲ್ಲಿ ಬಂದಿದೆ. KMDC ಅಂತ ಈ ರೀತಿ KMDC DC ಅಂತ OTP ಬರುತ್ತೆ. 906483 906483 ಎಂಟರ್ ಮಾಡ್ತಾ ಇದ್ದೀನಿ. 906483 ಈ ರೀತಿ ನಂಬರ್ ಎಂಟರ್ ಮಾಡಿ ನೀವು ಸಲ್ಲಿಸಿ ಅಂತ ಕ್ಲಿಕ್ ಮಾಡಬೇಕು. ನೀವು ಸಲ್ಲಿಸಿ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಈ ಒಂದು ಮೊಬೈಲ್ ಸಂಖ್ಯೆಯೊಂದಿಗೆ ನೀವು ಒಂದು ಅರ್ಜಿಗಳನ್ನು ಸಲ್ಲಿಸಿದರೆ ಸ್ಥಿತಿಯನ್ನು ಪರಿಶೀಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಬರುತ್ತೆ. ಆಮೇಲೆ ಎಲ್ಲ ರೀತಿಯ ಒಂದು ಸಾಲ್ವ್ ಯೋಜನೆಗೆ ಆಲ್ರೆಡಿ ಅಪ್ಲಿಕೇಶನ್ ಕ್ಲೋಸ್ ಆಗಿದೆ, ಅದರ ಸ್ಟೇಟಸ್ ಚೆಕ್ ಮಾಡ್ಕೋಬೋದು. ಇಲ್ಲೇನಿದೆ, ಈ ಒಂದು ಮೊಬೈಲ್ ಸಂಖ್ಯೆಯೊಂದಿಗೆ ನೀವು ಒಂದು ಅರ್ಜಿಯನ್ನು ಸಲ್ಲಿಸಿದ್ದೀರಿ, ಸ್ಥಿತಿಯನ್ನು ಪರಿಶೀಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇರುತ್ತೆ. ಅಥವಾ ಕೆಲವೊಂದು ವೇಳೆಯಲ್ಲಿ 3 ಅರ್ಜಿಗಳನ್ನು ಸಲ್ಲಿಸಿದ್ದೀರಿ ಅಥವಾ 2 ಅರ್ಜಿಗಳನ್ನು ಸಲ್ಲಿಸಿದ್ದೀರಿ ಅಂತ ಬರುತ್ತೆ. ಯಾಕೆಂದರೆ ಅಪ್ಲಿಕೇಶನ್ ಹಾಕುವಾಗ ನಾವು ಎರಡೆರಡು ಸಲ ಅಪ್ಲಿಕೇಶನ್ ಯಾವ್ದಾದ್ರು ಹಾಕಿದರೆ ಅದು ಡ್ರಾಫ್ಟಲ್ಲಿ ಬಿದ್ದಿರುತ್ತೆ, ಅದಕ್ಕೆ 2 ಅಥವಾ 3 ತೋರಿಸುತ್ತೆ. ನೀವು ಒಂದು ಅರ್ಜಿಗಳನ್ನು ಸಲ್ಲಿಸಿದ್ದೀರಿ, ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದ್ದಲ್ಲಿ ಈ ಒಂದು ಅರ್ಜಿ ಸ್ಥಿತಿಯನ್ನು ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ಈ ರೀತಿ ಬರುತ್ತೆ, ನಿಮ್ಮ ಅರ್ಜಿಯ ಸಂಖ್ಯೆ ಬರುತ್ತೆ, ಅಪ್ಲಿಕೇಶನ್ ಸಬ್ಮಿಟೆಡ್ ಆನ್ಲೈನ್ ಅಂತ ಬರುತ್ತೆ, ಅರ್ಜಿಯ ಸ್ಥಿತಿ ಅಂತ ಇನ್ನೊಂದ್ಸಲ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ವೃತ್ತಿ ಪ್ರೋತ್ಸಾಹ ಸಾಲ ಯೋಜನೆಯಲ್ಲಿ ಈ ಒಂದು ಅಭ್ಯರ್ಥಿ ಅಪ್ಲಿಕೇಶನ್ ಹಾಕಿದ್ದಾರೆ. ನೀವು ಬೇರೆ ಬೇರೆ ಅಪ್ಲಿಕೇಶನ್ ಕೂಡ ಹಾಕಿರ್ತಾರೆ, ಅಂದ್ರೆ ಗಂಗಾ ಕಲ್ಯಾಣ ಯೋಜನೆ ಆಗಿರಲಿ, ಶ್ರಮಶಕ್ತಿ ಆಗಿರಲಿ, ಶ್ರಮಶಕ್ತಿ ವಿಶೇಷ ಮಹಿಳಾ ಯೋಜನೆ ಆಗಿರಲಿ, ಈ ರೀತಿ ಬೇರೆ ಬೇರೆ ಯೋಜನೆ ಅಡಿಯಲ್ಲಿ ಅಪ್ಲಿಕೇಶನ್ ಹಾಕಿರ್ತಾರೆ, ಅದು ಇಲ್ಲಿ ತೋರಿಸುತ್ತೆ. ಆಮೇಲೆ ಇಲ್ಲಿ ಅರ್ಜಿ ಸ್ಥಿತಿ ಅಂತ ಕ್ಲಿಕ್ ಮಾಡಬೇಕು.
ಅರ್ಜಿ ಸ್ಥಿತಿ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ನೀವು ಅಪ್ಲಿಕೇಶನ್ ಸಲ್ಲಿಸಿದ ಪೂರ್ತಿ ಅರ್ಜಿ ಸ್ಥಿತಿ ನಿಮ್ಮಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ಕಾಣ್ತಾ ಇರಬಹುದು, ಪ್ರಸ್ತುತ ಸ್ಥಿತಿ, verification by district case officer. ಇಲ್ಲಿ ಪರಿಶೀಲನೆ ವಿವರಗಳನ್ನು ವೀಕ್ಷಿಸಿ ಅಂತ ಇದೆ. ಇಲ್ಲಿ ಅರ್ಜಿ ಸಲ್ಲಿಸಲಾಗಿದೆ, ಜಿಲ್ಲಾ ವಿಷಯ ನಿರ್ವಾಹಕರು ಈ ಒಂದು ಅರ್ಜಿಯನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಅದಂತೆ ಜಿಲ್ಲಾ ವ್ಯವಸ್ಥಾಪಕರು, ಆಯ್ಕೆ ಸಮಿತಿಯ ಕಿರುಪಟ್ಟಿ, ಆಮೇಲೆ ಪ್ರಧಾನ ಕಚೇರಿ ವಿಶೇಷ ನಿರ್ವಾಹಕರು, ಪ್ರಧಾನ ವ್ಯವಸ್ಥಾಪಕರು, ವ್ಯವಸ್ಥಾಪಕ ನಿರ್ದೇಶಕರು ಎಲ್ಲ ಆದ ತಕ್ಷಣ, ಎಲ್ಲ ವೆರಿಫಿಕೇಶನ್ ಆದ ತಕ್ಷಣ ಅಂತಿಮ ಚೆಕ್ ಅಂತ ಇಲ್ಲಿ NEFT ಅಲ್ಲಿ ನಿಮ್ಮ ಅಮೌಂಟ್ ಕ್ರೆಡಿಟ್ ಆಗುತ್ತೆ ಅಂತ ತಿಳಿಸ್ತಿರ್ತಾರೆ. ಇಲ್ಲಿ ಯಾವ ಹಂತದಲ್ಲಿದೆ ಅನ್ನೋ ಬಗ್ಗೆ ನೀವು ಚೆಕ್ ಮಾಡ್ಕೊಳ್ಳಿ. ಜಿಲ್ಲಾ ವಿಷಯ ನಿರ್ವಾಹಕರು ಈ ಒಂದು ಹಂತದಲ್ಲಿದ್ರೆ ನೀವು ಎಲ್ಲಿ ಅರ್ಜಿ ಸಲ್ಲಿಸ್ತಿರ್ತೀರ ಆ ಒಂದು KMDC ಆಫೀಸಲ್ಲಿ ಇದ್ರ ಬಗ್ಗೆ ನಿಮ್ಮ ಅರ್ಜಿಯ ಸ್ಥಿತಿಯ ಬಗ್ಗೆ ಎನ್ಕ್ವೈರಿ ಮಾಡಬೇಕಾಗತ್ತೆ. ಅಲ್ಲಿ ಎನ್ಕ್ವೈರಿ ಮಾಡಿದ ತಕ್ಷಣ ಅದ್ರ ಬಗ್ಗೆ ನೀವು ಅವರು ತಿಳಿಸ್ತಾರೆ, ಯಾವಾಗ ಲಿಸ್ಟ್ ಹಚ್ತಾರೆ, ಯಾವಾಗ ಒಂದು ಆಯ್ಕೆ ಪಟ್ಟಿ ಹಚ್ತಾರೆ, ಯಾವ ಒಂದು ಆಯ್ಕೆ ಕಿರುಪಟ್ಟಿ ಹಚ್ತಾರೆ ಅನ್ನೋ ಬಗ್ಗೆ ಅಲ್ಲಿ ನಿಮ್ಮ KMDC ಆಫೀಸ್ಗಳಲ್ಲಿ ತಿಳಿಸ್ತಾರೆ. ಓಕೆ, ಹೆಚ್ಚಿನ ಮಾಹಿತಿಗಾಗಿ ನೀವು ಮಾಡ್ಬೇಕಾಗತ್ತೆ, ನಿಮ್ಮ ಜಿಲ್ಲಾ KMDC ಅಂದ್ರೆ ಮೈನಾರಿಟಿ ಆಫೀಸ್ಗಳಿಗೆ ಮೀಟ್ ಆಗಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೇಳಬೇಕಾಗತ್ತೆ. ಇಲ್ಲಿ ಟೋಟಲ್ ಆಗಿ ಎಲ್ಲ ಓಕೆ ಆದರೆ ಇಲ್ಲಿ ಅಂತಿಮ ಚೆಕ್ ಅಂತ ಇದ್ರೆ ನಿಮ್ಮ ಡೈರೆಕ್ಟಾಗಿ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಇಲ್ಲಿ ಕೆಳಗಡೆ ಇದೆ ಪರಿಶೀಲನೆ ವಿವರಗಳನ್ನು ವೀಕ್ಷಿಸಿ ಅಂತ, ಇದನ್ನು ಕ್ಲಿಕ್ ಮಾಡಿ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಪರಿಶೀಲನೆ ಹಂತ, ಅಪ್ಲಿಕೇಶನ್ ಸಬ್ಮಿಟ್ ಇವರಿಂದ ಪರಿಶೀಲಿಸಲಾಗಿದೆ, ನವೀಕರಿಸಿದ ದಿನಾಂಕ, ಆಮೇಲೆ ಅಭಿಪ್ರಾಯ ಅಪ್ಡೇಟ್, ಉಲ್ಲೇಖದ ದಾಖಲೆಗಳು. ಇಲ್ಲಿ ಏನಾದರೂ ಅಪ್ಡೇಟ್ ಆಗಿದ್ರೆ ಅಪ್ಡೇಟ್ ಕೂಡ ಮಾಡಿರ್ತಾರೆ, ಇಲ್ಲದಿದ್ದರೆ ಈ ರೀತಿಯ ಹಂತ ಒಂದು ಪರಿಶೀಲನೆ ಹಂತದಲ್ಲಿ ಉಳಿದಿರುತ್ತೆ. ಒಟ್ಟಿನಲ್ಲಿ ಈ ರೀತಿ ಅರ್ಜಿ ಸಲ್ಲಿಸಲಾಗಿದೆ ಅಂದ ತಕ್ಷಣ ವಿಶೇಷ ಅಂದರೆ ಜಿಲ್ಲಾ ವಿಷಯ ನಿರ್ವಾಹಕರು, ಆಮೇಲೆ ಜಿಲ್ಲಾ ವ್ಯವಸ್ಥಾಪಕರು, ಈ ರೀತಿ ಎಲ್ಲ ಪ್ರತಿಯೊಂದಕ್ಕೂ ರೈಟ್ ಮಾರ್ಕ್ ಆಗಿ ನಿಮ್ಮ ಯಾವ ಸ್ಟೇಜಲ್ಲಿದೆ ಅನ್ನೋ ಬಗ್ಗೆ ನೀವು ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಮೀಟಾಗಿ ಡಿಸ್ಟ್ರಿಕ್ಟ್ ಆಫೀಸರ್ಗಳಿಗೆ ಅಂದರೆ KMDC ಆಫೀಸರ್ಗಳಿಗೆ ಕೇಳಿ ಯಾವಾಗ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡ್ತಾರೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ, ನಿಮ್ಮ ಅರ್ಜಿಗೆ ಏನಾದರೂ ಡಾಕ್ಯುಮೆಂಟ್ ಹಚ್ಚಿಲ್ವಾ, ಅದು ಡಾಕ್ಯುಮೆಂಟ್ ಬಗ್ಗೆ ಏನಾದರೂ ತೊಂದರೆ ಇದೆ ಅನ್ನೋ ಬಗ್ಗೆ ಎಲ್ಲವನ್ನು ಅಲ್ಲಿಯೇ ಎನ್ಕ್ವೈರಿ ಮಾಡ್ಕೋಬೇಕಾಗತ್ತೆ. ಮತ್ತು ಆನ್ಲೈನಲ್ಲಿ ಸಪ್ರೇಟಾಗಿ ನಿಮ್ಗೆ ಯಾವುದೇ ರೀತಿಯ ಮೆಸೇಜ್ ಕಳಿಸೋದಿಲ್ಲ, ಯಾವುದೇ ರೀತಿಯ ಜಿಮೇಲ್ಗೆ ಮೆಸೇಜ್ ಬರೋದಿಲ್ಲ. ನೀವೇ ಆನ್ಲೈನಲ್ಲಿ ಈ ರೀತಿ ಸ್ಟೇಟಸ್ ಚೆಕ್ ಮಾಡ್ಕೋಬೇಕಾಗತ್ತೆ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ, ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಯಾವ ಒಂದು ಸ್ಟೇಜ್ನಲ್ಲಿದೆ ಅನ್ನೋ ಬಗ್ಗೆ ಚೆಕ್ ಮಾಡಿಕೊಂಡು ನೀವು ಹೋಗಿ ಜಿಲ್ಲಾ ಒಂದು ಮೈನಾರಿಟಿ ಕೇಂದ್ರಗಳಿಗೆ ಭೇಟಿ ನೀಡಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಳ್ಳೋರಾಗಿ. ಈ ಒಂದು ವಿಡಿಯೋದ ಕೊನೆಯಲ್ಲಿ ಇನ್ನೊಂದು ತಿಳಿಸ್ತಾ ಇದ್ದೀನಿ, ಯಾವೆಲ್ಲ ಹೊಸ ನೋಡುಗರಿದ್ದೀರಾ ಮಿಸ್ ಮಾಡೋದು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯ ಇದೆ, ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಧನ್ಯವಾದಗಳು.